5/3/2024ರಂದು ಸಿದ್ದಾಪುರ ಗ್ರಾಮದ ಎಪಿಎಂಸಿ ಆವರಣದಲ್ಲಿ ಶ್ರೀ ಮಹಾಂತ ಮಹರ್ಷಿ ಮತ್ತು ಶಿವಶರಣ ಮಾದರ ಚೆನ್ನಯ್ಯ ಜಯಂತ್ಯುತ್ಸವದ ಅಂಗವಾಗಿ ಐದು ಜೋಡಿಗಳ ವಿವಾಹ ಮಾಡಲಾಯಿತು. ಈ ಒಂದು ಸರಳ ವಿವಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಹಂಪಿಯ ಮಾತಂಗ ಮಹರ್ಷಿ ಆಶ್ರಮದ ಪೂರ್ಣಾನಂದ ಭಾರತಿ ಸ್ವಾಮೀಜಿ, ಪರಮ ಪೂಜ್ಯ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು, ಬ್ರಹ್ಮನ್ಮಠ ಹೆಬ್ಬಾಳ ಮತ್ತು ಸಿದ್ದಾಪುರದ ಹಿರೇಮಠ ಉಮೇಶ ತಾತ ನವವಧುವರರಿಗೆ ಆಶೀರ್ವದಿಸಿದರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶಿವರಾಜ ತಂಗಡಗಿ ಅವರು ಮತ್ತು ಮಾಜಿ ಶಾಸಕರಾದ ದಡೇಸುಗೂರು ಬಸವರಾಜ್, HR Srinath, Rajashekhara Itnal ಸೇರಿದಂತೆ ಮುಖಂಡರಾದ ಡಾಕ್ಟರ್ ಅಮರೇಶ್ ಪಾಟೀಲ್, ಶಾಮೀದ್ ಮನಿಯಾರ್, ನಗರಸಭೆ ಸದಸ್ಯರಾದ ಪಾರ್ವತಮ್ಮ, ದುರ್ಗೇಶಪ್ಪ ದೊಡ್ಮನಿ, ಬಿ ಬಸವರಾಜ್, you Lakshman, Parashuramappa ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.